ಎಲ್ಲರಿಗೂ ನಮಸ್ಕಾರ. Navachethana education ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು GPSTR ಪರೀಕ್ಷೆಗೆ ಸಂಬಂಧಪಟ್ಟಂತೆ 2017ರ ಒಂದು ಎರಡನೇ ಹಂತದ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಪತ್ರಿಕೆ 1, ಅದರಲ್ಲಿ ಇಂಗ್ಲೀಷ್ ಪ್ರಶ್ನೋತ್ತರಗಳನ್ನು ನಾನು ಇವತ್ತಿನ ಸೆಷನ್ನಲ್ಲಿ ಆಯ್ಕೆ ಮಾಡಿಕೊಂಡಿರುವಂಥದ್ದು. ಓಕೆ, ಎಕ್ಸಾಮಿನೇಷನ್ ಫಸ್ಟು, ಅದರಲ್ಲಿ ಬರುವಂತಹ ಇಂಗ್ಲೀಷ್ ಪ್ರಶ್ನೋತ್ತರಗಳನ್ನು ನಾವೀಗ ಆಲ್ರೆಡಿ ಡಿಸ್ಕಷನ್ ಮಾಡಿದ್ದೀವಿ. ಈಗ ಎಕ್ಸಾಮಿನೇಷನ್ 2, ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂತಹ ಇಂಗ್ಲೀಷ್ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಓಕೆ, ಪತ್ರಿಕೆ 1ರಲ್ಲಿ ನಮಗೆ 25 ಅಂಕಗಳಿಗೆ ಇಂಗ್ಲೀಷ್ ಪ್ರಶ್ನೋತ್ತರಗಳಿರುತ್ತೆ, 5 ಅಂಕಗಳಿಗೆ ಪ್ಯಾಸೇಜ್ ಇರುತ್ತೆ, ಇನ್ನು 20 ಅಂಕಗಳಿಗೆ ವ್ಯಾಕರಣಾಂಶಗಳ ಮೇಲೆ ಪ್ರಶ್ನೋತ್ತರಗಳನ್ನು ಕೇಳಿರ್ತಾರೆ. ಓಕೆ, ಸೊ ಈಗ ನಾನು ವ್ಯಾಕರಣಾಂಶದ ಪ್ರಶ್ನೋತ್ತರಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಪ್ರಮುಖವಾಗಿ ಇವತ್ತು 10 ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡೋಣ. ಇನ್ನು ಉಳಿದಂತಹ 10 ಪ್ರಶ್ನೋತ್ತರಗಳನ್ನು ಮುಂದಿನ ಸೆಷನ್ನಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ಈಗ ನಿಮ್ಮ ಹತ್ರ ಕ್ವಶನ್ ಪೇಪರ್ ಇದ್ದರೆ ನೀವು ಅದನ್ನು ನೋಡ್ಕೊಳ್ತಾ ಈ ಒಂದು ಕ್ವಶನ್ ಪೇಪರ್ ಅನಾಲಿಸಿಸನ್ನು ನೀವು ನೋಡ್ಬೋದು. ಓಕೆ, ಮೊದಲನೇ ಪ್ರಶ್ನೆ, As she working very hard, she is able to score more marks. The parts of speech of the underlined word is ಅಂತ ಇದೆ. ಅಂದರೆ ಪ್ರಶ್ನೆ ಅರ್ಥ ಏನು? ಈಗ ಈ ಒಂದು ಸೆಂಟೆನ್ಸ್ ಕೊಟ್ಟಿದ್ದಾರೆ, ಅದರಲ್ಲಿ ಮೋರ್ ಅನ್ನೋದನ್ನು ಅಂಡರ್ಲೈನ್ ಮಾಡಿದ್ದಾರೆ. ಇದು ಯಾವ ಪಾರ್ಟ್ಸ್ ಆಫ್ ಸ್ಪೀಚ್ ಆಗುತ್ತೆ ಅಂತ ಕೇಳಿರೋದು. ಓಕೆ, ಆಪ್ಷನ್ ಏನಿದೆ? Adjective, adverb, verb, noun. Okay, ಈಗ ನಾವು ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ 8 ವಿಧಗಳನ್ನು ನೋಡ್ತೀವಿ. Noun, pronoun, adjective, verb, adverb, conjunction, preposition, interjection. Okay, so ಇದ್ರ ಮೇಲೆ ಯಾವುದ್ರ ಮೇಲಾದರೂ ನಮಗೆ ಪ್ರಶ್ನೆಯನ್ನು ಕೇಳ್ಬೋದು. ಈಗ ಮೋರ್ ಅನ್ನುವಂತಹದ್ದು ನಮಗೆ ಅಡ್ಜೆಕ್ಟಿವ್ ಆಗುತ್ತೆ. ಓಕೆ, ಅಡ್ಜೆಕ್ಟಿವ್ ಅಂದರೆ ಒಂದು ವಿಶೇಷಣವನ್ನು ಒಳಗೊಂಡಿರುವಂತಹ ಪದಗಳು. ಈಗ ಅದರಲ್ಲೂ ಕೂಡ ನಾವು 6 ವಿಧಗಳನ್ನು ನೋಡ್ತೀವಿ. Adjective of quality, adjective of quantity, adjectives of number, next distributive adjectives, demonstrative adjectives ಮತ್ತು ಪ್ರಾಪರ್ ಅಡ್ಜೆಕ್ಟಿವ್ಸ್ ಅಂತ 6 ವಿಧಗಳನ್ನು ನೋಡ್ತೀವಿ. ಈ ಮೋರ್ ಅನ್ನೋದು ಕೂಡ ಅಡ್ಜೆಕ್ಟಿವ್ ಅಲ್ಲೇ ಬರುತ್ತೆ. ಅದರಲ್ಲೂ ನಾವು ಸ್ಪೆಸಿಫಿಕ್ ಆಗಿ ಹೇಳೋದಾದರೆ ಇದು ಅಡ್ಜೆಕ್ಟಿವ್ ಆಫ್ ಕ್ವಾಂಟಿಟಿ ಅನ್ನುವಂತಹ ಒಂದು ವಿಧದಲ್ಲಿ ಬರೋದು. ಓಕೆ, ಈಗ ನಮಗೆ ಈಗ ಕ್ವಾಂಟಿಟಿಯನ್ನು ತಿಳಿಸುವಂತಹ ಒಂದು ಪದಗಳಿರ್ತಾವಲ್ವ, ನೀವು ಈಸಿಯಾಗಿ ನಿಮಗೆ ಅರ್ಥ ಆಗಬೇಕು ಅಂದರೆ ನಮಗೆ ಕ್ವಾಂಟಿಟಿಯನ್ನು ತಿಳಿಸುವಂತಹ ಪದಗಳೇನಿರ್ತವೆ ಅವೆಲ್ಲವೂ ಕೂಡ ಅಡ್ಜೆಕ್ಟಿವ್ ಆಗುತ್ತೆ. ಈಗ ನಿಮಗೆ ಮೋರ್ ಅನ್ನೋದು ಒಂದು ಅಡ್ಜೆಕ್ಟಿವ್ ಅಂತ ಗೊತ್ತಾಯಿತು. ಅದೇ ರೀತಿಯಾಗಿ ಕ್ವಾಂಟಿಟಿಯನ್ನು ತಿಳಿಸುವಂತಹ ಪದಗಳು ಇನ್ನಷ್ಟು ಇರ್ತಾವಲ್ವ, ಈಗ ಲಿಟಲ್ ಅನ್ನೋದಾಗಿರ್ಬೋದು ಅಥವಾ ಮಚ್ ಅಂತ ಹೇಳ್ತೀವಿ, next most, least, less. So ಈ ರೀತಿ ಕೆಲವೊಂದಿಷ್ಟು ಪದಗಳು ಇನಫ್ ಅಂತ ಹೇಳ್ತೀವಿ, ಓಕೆ, ನೆಕ್ಸ್ಟು ಸಮ್ ಅಂತ ಹೇಳೋದು, ಇದೆಲ್ಲವೂ ಕೂಡ ಪರಿಮಾಣವಾಚಕ ಅಂದರೆ ಕ್ವಾಂಟಿಟಿಯನ್ನು ತಿಳಿಸುವಂತಹ ಪದಗಳು. ಇಂತಹ ಪದಗಳಿದ್ದರೆ ನಾವು ಅದನ್ನು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು, ಅದು ಎಡ್ಜೆಕ್ಟಿವ್ ಆಗಿರುತ್ತೆ ಅಂತ. ಓಕೆ, ಸೊ ಇಲ್ಲಿ ಎಡ್ಜೆಕ್ಟಿವ್ ಅನ್ನೋದು ಸರಿಯಾದಂಥ ಉತ್ತರ, ಯಾಕಂದರೆ ಮೋರ್ ಅನ್ನೋದು ಒಂದು ಕ್ವಾಂಟಿಟಿಯನ್ನು ತಿಳಿಸುವಂತಹ ಪದ, ಹಾಗಾಗಿ ಎಡ್ಜೆಕ್ಟಿವ್ ಸರಿಯಾದಂಥ ಉತ್ತರ ಆಗುತ್ತೆ. ಇನ್ನು ಎಡ್ವರ್ಬ್ ಅಂದರೆ ಅದು ಕ್ರಿಯಾ ವಿಶೇಷಣವನ್ನು ತಿಳಿಸುವಂತಹ ಪದಗಳಾಗಿರುತ್ತೆ. ವರ್ಬ್ ಅಂದರೆ ಕ್ರಿಯಾಪದ, ನೌನ್ ಅಂದರೆ ನಾಮಪದ. ಇದ್ರ ಮೇಲೂ ಕೂಡ ನಮಗೆ ಪ್ರಶ್ನೆಯನ್ನು ಕೇಳ್ಬೋದು. ಮುಂದಿನ ದಿನಗಳಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಅಂಶವನ್ನು ಉದಾಹರಣೆಯ ಮೂಲಕ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಓಕೆ, ಸೊ ಈಗ ನಿಮಗಿದು ಕ್ಲಿಯರ್ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ಪ್ರಶ್ನೆಯನ್ನು ನೋಡೋಣ. Second question, Smita is very healthy and intelligent. The antonym of the underlined word is ಅಂತ ಇದೆ. ಇಲ್ಲಿ ಇಂಟೆಲಿಜೆಂಟ್ ಅನ್ನುವಂತಹ ಪದವನ್ನು ಅಂಡರ್ಲೈನ್ ಮಾಡಿದ್ದಾರೆ. ಇದರ ಆ್ಯಂಟನಿಮ್ ಅಂದರೆ ವಿರುದ್ಧ ಪದವನ್ನು ಕೇಳಿದ್ದಾರೆ. ಓಕೆ, ಆಪ್ಷನ್ ಏನಿದೆ? ವೀಕ್, ಪುವರ್, ಡನ್ಸ್, ಇನ್ಆಕ್ಟಿವ್ ಅಂತ ಇದೆ. ಓಕೆ, ಇಲ್ಲಿ ಸರಿಯಾದಂತಹ ಉತ್ತರ ಡನ್ಸ್. ಇಂಟೆಲಿಜೆಂಟ್ ಅಂದರೆ ಬುದ್ಧಿವಂತ, ಡನ್ಸ್ ಅಂದರೆ ದಡ್ಡ ಅನ್ನುವಂತಹ ಅರ್ಥ. ಓಕೆ, ಇಲ್ಲಿ ವೀಕ್ ಅಂತ ಕೊಟ್ಟಿದ್ದಾರೆ. ವೀಕ್ ಇದರ ಒಂದು ಅಪೋಸಿಟ್ ಏನಾಗುತ್ತೆ? ಸ್ಟ್ರಾಂಗ್. ಓಕೆ, ಇದರ ಒಂದು ಅಪೋಸಿಟ್ ಕೇಳಿದರೆ weak, strong, poor, rich, inactive ಅಂತ ಇದೆ. ಸೊ ಇದರ ಅಪೋಸಿಟ್ ಏನಾಗುತ್ತೆ? Active, dense, intelligent. Okay, so ಈಗ ನಾಲ್ಕು ಪದಗಳ ಒಂದು ಆ್ಯಂಟನಿಮ್ಸನ್ನು ನಾನು ನಿಮ್ಗೆ ಹೇಳಿದ್ದೀನಿ, ಇದನ್ನು ನೀವು ನೋಟ್ ಮಾಡ್ಕೊಳ್ಬೋದು. ಈಗ ನೆಕ್ಸ್ಟ್ ನಮಗೆ ಬೇರೆ ಬೇರೆ ಪದವನ್ನು ಕೂಡ ಕೇಳುವಂತಹ ಸಾಧ್ಯತೆ ಇರುತ್ತೆ. ಅದರ ಒಂದು ಲಿಸ್ಟನ್ನು ನೀವು ಕೂಡ ಸಾಧ್ಯವಾದರೆ ರೆಡಿ ಮಾಡಿಕೊಡಿ, ನಾನು ಕೂಡ ಅದರ ಒಂದು ಲಿಸ್ಟನ್ನು ರೆಡಿ ಮಾಡಿ ನಿಮಗೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಕೊಡ್ತಾ ಹೋಗ್ತೀನಿ. ಈಗ ಕ್ವಶನ್ ಪೇಪರ್ ಅನಾಲಿಸಿಸ್ ಮುಗಿಲಿ, ಅನಂತರ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಏನು ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು ಅನ್ನೋದ್ರ ಕುರಿತಾಗಿ ಕ್ಲಾಸ್ಗಳನ್ನು ಮಾಡ್ತಾ ಹೋಗೋಣ. ಈಗ ಆ್ಯಂಟನಿಮ್ಸ್ ಆಗ್ಬೋದು, ಸಿನಾನಿಮ್ಸ್ ಆಗ್ಬೋದು, ಅನಂತರ ಈಗ ಪಾರ್ಟ್ಸ್ ಆಫ್ ಸ್ಪೀಚು ಅದಕ್ಕೆ ಸಂಬಂಧಪಟ್ಟಂತಹ ಕ್ಲಾಸ್ಗಳನ್ನು ಮಾಡೋಣ. ಓಕೆ, ನನಗೆ ಗೊತ್ತಿರುವಷ್ಟು ಅಂಶಗಳನ್ನು ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಈಗ ಮೂರನೆಯ ಪ್ರಶ್ನೆ, the word does not rhyme with other three words is ಅಂತ ಇದೆ. ಆಪ್ಷನ್ ಏನಿದೆ? ಮೇಸ್, ವಾಸ್, ಫೇಸ್, ಫ್ರೇಸ್ ಅಂತ ಇದೆ. ಇಲ್ಲಿ ರೈಮಿಂಗ್ ವರ್ಡ್ ಅಲ್ಲದೆ ಇರೋದು ಯಾವುದು ಅನ್ನೋದನ್ನು ನಾವು ಐಡೆಂಟಿಫೈ ಮಾಡಬೇಕು, ಯಾಕಂದರೆ ಡಸ್ not ಅಂತ ಕೊಟ್ಟಿದ್ದಾರೆ ಅಲ್ವಾ. The word does not rhyme with other three words is ಅಂದರೆ ಈಗ ಕೊಟ್ಟಿರುವಂತಹ ನಾಲ್ಕು ಪದಗಳಲ್ಲಿ ಒಂದು ಮಾತ್ರ ಇಲ್ಲಿ ಒಂದು ರೈಮಿಂಗ್ ವರ್ಡ್ ಆಗಲ್ಲ, ಅದು ಯಾವುದು ಅಂತ ನಾವು ಕಂಡುಹಿಡಿಬೇಕು. ಅದನ್ನು ಆನ್ಸರನ್ನಾಗಿ ನಾವು ಮಾರ್ಕ್ ಮಾಡಬೇಕಾಗತ್ತೆ. ಮೇಸ್, ಫೇಸ್, ಫ್ರೇಸ್ ಇದು ಉಚ್ಚಾರಣೆಯಲ್ಲಿ ಒಂದೇ ರೀತಿ ಇದೆ, ಆದರೆ ವಾಸ್ ಮಾತ್ರ ಅಲ್ಲ ಅಲ್ವಾ. ವಾಸ್ ಅಂದರೆ ಈಗ ನಾವು ಫ್ಲವರ್ ಪಾಟ್ ಇರುತ್ತಲ್ಲ ಮನೆಗಳಲ್ಲಿ, ವಾಸ್ ಇರುತ್ತಲ್ವ, ಸೊ ಅದು ಆ ಅರ್ಥವನ್ನು ಹೊಂದುತ್ತೆ ಮತ್ತು ಉಚ್ಚಾರಣೆ ಕೂಡ ವಿಭಿನ್ನವಾಗಿರುತ್ತೆ, ಹಾಗಾಗಿ ಇದು ರೈಮ್ ಆಗಲ್ಲ.
ಇಲ್ಲಿ ಆನ್ಸರ್ ಏನಾಗುತ್ತೆ? ವಾಸ್ ಆಗುತ್ತೆ. ಇನ್ನು ಮೇಸ್ ಅಂದರೆ ಗದೆ, ಕನ್ನಡದಲ್ಲಿ ಅರ್ಥ ಹೇಳೋದಾದರೆ ಗದೆ ಅಂತ ಹೇಳ್ತೀವಿ. ಫೇಸ್ ಅಂದರೆ ಮುಖ ಗೊತ್ತಾಗುತ್ತೆ. ಫ್ರೇಸ್ ಅಂದರೆ ನುಡಿಗಟ್ಟು ಅನ್ನುವಂಥ ಅರ್ಥ. ಮೇಸು, ಫೇಸು, ಫ್ರೇಸು ಇದೆಲ್ಲವೂ ಉಚ್ಚಾರಣೆಯಲ್ಲಿ ಒಂದೇ ರೀತಿ ಇದೆ. ವಾಸು ವಿಭಿನ್ನವಾಗಿರೋದ್ರಿಂದ ವಾಸ್ ಅನ್ನುವಂಥ ಉತ್ತರ ಸರಿಯಾದಂಥ ಉತ್ತರ. ಇನ್ನು ಮುಂದಿನ ಪ್ರಶ್ನೆ, ನಾಲ್ಕನೆಯ ಪ್ರಶ್ನೆ, the roads are very bad in our area. We gave dash to the higher authority to see that it should be repaired soon. The correct word to be filled in the blank is ಅಂತ ಇದೆ. So option requisition, request, requesting, requested ಅಂತ ಇದೆ. ಈಗ ನಮಗೆ ಕೊಟ್ಟಿರುವಂತಹ ವಾಕ್ಯ ಏನು? The roads are very bad in our area. ನಮ್ಮ ಏರಿಯಾದಲ್ಲಿರುವಂತಹ ರಸ್ತೆಗಳು ತುಂಬ ಕೆಟ್ಟು ಹೋಗಿದೆ, ಅದನ್ನು ಸರಿಪಡಿಸುವಂತೆ ಒಂದು ಕೋರಿಕೆ ಪತ್ರವನ್ನು ನಾವು ಕೊಡ್ತಾ ಇದ್ದೀವಿ. ಇಲ್ಲಿ ಕೋರಿಕೆ ಅನ್ನೋದು ಒಂದು ನಾಮಪದ, ಸೊ ಅದನ್ನು ನಾವು ಬಳಸಬೇಕು. ಕೋರಿಕೆ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ನಾವು ರಿಕ್ವಿಸಿಷನ್ ಅಂತ ಹೇಳ್ತೀವಿ. ಓಕೆ, ಸೊ ನಮಗೆ ಕೊಟ್ಟಿರುವಂತಹ ನಾಲ್ಕು ಆಪ್ಷನಲ್ಲಿ ನೌನ್ ಇರೋದು ಒಂದೇ, ಅದು ರಿಕ್ವಿಸಿಷನ್. ಓಕೆ, ರಿಕ್ವೆಸ್ಟಿನ ಒಂದು ನೌನನ್ನು ನಾವು ನೌನ್ ರೂಪದಲ್ಲಿ ಹೇಳಬೇಕು ಅಂದರೆ ರಿಕ್ವಿಸಿಷನ್ ಅಂತ ಹೇಳ್ತೀವಿ. ಓಕೆ, ಇನ್ನು ಕನ್ನಡದಲ್ಲಿ ಇದರ ಅರ್ಥಗಳನ್ನು ನಿಮಗೆ ಹೇಳೋದಾದರೆ ರಿಕ್ವಿಸಿಷನ್ ಅಂದರೆ ಪರ್ಟಿಕ್ಯುಲರ್ ಇದಕ್ಕೆ ಕರೆಕ್ಟಾಗಿರುವಂತಹ ಮೀನಿಂಗು ಕೋರಿಕೆ, ರಿಕ್ವೆಸ್ಟ್ ಅಂದರೆ ಮನವಿ, ರಿಕ್ವೆಸ್ಟಿಂಗ್ ಅಂದರೆ ಈಗ ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ, ಇನ್ನು ಈಗ ಪ್ರೆಸೆಂಟಲ್ಲಿ ಹೋಗ್ತಾ ಇರುವಂಥದ್ದು. ಓಕೆ, ಸೊ ಇದನ್ನು ಕೂಡ ನಾವು ಬಳಸೋದಕ್ಕಾಗಲ್ಲ. ರಿಕ್ವೆಸ್ಟೆಡ್ ಅಂದರೆ ಈಗ ಆಲ್ರೆಡಿ ಮನವಿಯನ್ನು ಮಾಡಿಕೊಂಡಿದ್ವಿ ಅನ್ನುವಂತಹ ಅರ್ಥ ಬರುತ್ತೆ. ಓಕೆ, ಸೊ ಈಗ we gave requisition to the higher authority to see that it should be repaired soon ಅನ್ನುವಂಥ ಒಂದು ಪದ ಬಳಕೆ ಸರಿಯಾದಂಥ ಉತ್ತರ ಆಗುತ್ತೆ. ಓಕೆ, ಸೊ ರಿಕ್ವಿಸಿಷನ್ ಇಲ್ಲಿ ಸರಿಯಾದಂಥ ಉತ್ತರ. ಒಂದು ನೌನ್ ಫಾರ್ಮನ್ನು ಈ ಒಂದು ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ತುಂಬಬೇಕು. ಓಕೆ, ಈಗ ಒಂದು ನಿಮಗೆ ಬೇರೆ ಒಂದು ಜನರಲ್ ಆಗಿ ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ಈಗ ಒಂದು ಯಾವುದೇ ಒಂದು ಕೆಲಸಕ್ಕೆ ನಾವು ಅಪ್ಲಿಕೇಶನನ್ನು ಕೊಟ್ಟಿದ್ದೀವಿ ಅಂತ ಹೇಳ್ತೀವಿ. ಓಕೆ, ಯಾವುದೇ ಒಂದು ಕೆಲಸಕ್ಕೆ ಅಪ್ಲೈ ಮಾಡಿದ್ದೀವಿ ಅನ್ನೋದಕ್ಕೆ ಅಪ್ಲಿಕೇಶನನ್ನು ಹಾಕಿದ್ದೀವಿ ಅಂತ ಹೇಳ್ತೀವಿ ಹೊರತು ಅಪ್ಲೈ ಹಾಕಿದ್ದೀವಿ ಅಂತ ಹೇಳಲ್ಲ. ಅಪ್ಲಿಕೇಶನ್ ಅನ್ನೋದನ್ನೇ ಬಳಸ್ತೀವಿ, ಹೌದಾ? ಸೊ ಆ ಅರ್ಥದಲ್ಲಿ ನೀವು ಈ ಒಂದು ರಿಕ್ವಿಸಿಷನ್ ಅನ್ನೋದನ್ನು ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೋದು. ಓಕೆ, ಕನ್ನಡ ಮೀಡಿಯಮ್ ಅವರಿಗೆ ಈಸಿಯಾಗಿ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ಈ ಒಂದು ಉದಾಹರಣೆಯನ್ನು ಕೊಟ್ಟಿದ್ದೆ. ಓಕೆ, ನೌನನ್ನು ನಾವು ಬಳಸಬೇಕು ಅಂದರೆ ಅಲ್ಲಿ ರಿಕ್ವಿಸಿಷನ್ ಅನ್ನೋದಾಗುತ್ತೆ. ಓಕೆನಾ? ಸೊ ಈಗ ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋಣ. ಐದನೆಯ ಪ್ರಶ್ನೆ, the word that has single syllable is ಅಂತ ಇದೆ. ಇಲ್ಲಿ ಆಪ್ಷನ್ ಏನಿದೆ? ಹನಿ ಇದೆ, ಟ್ರೈ ಇದೆ, ಮೆನಿ, ಪ್ಲೆಂಟಿ ಅಂತ ಇದೆ. ಓಕೆ, ಈಗ ಸಿಲೆಬಲ್ ಅಂದರೆ ಏನು? ನಾವು ಒಂದು ಪದವನ್ನು ಓದುವಾಗ ಎಷ್ಟು ಸ್ವರಗಳನ್ನು ಬಳಸಿದ್ದೀವಿ ಅನ್ನೋದು ಸಿಲೆಬಲ್. ಓಕೆ, ಈಗ ನಮಗೆ ಇಂಗ್ಲೀಷ್ ಸ್ವರಗಳು ಎಷ್ಟಿದೆ? A E I O U, A E I O U. Okay, ಒಂದು ನಿಮಿಷ ಇಲ್ಲಿ ಬರೆದು ಬಿಡ್ತೀನಿ. ಇದು vowels A, E, I, O, U. ಈ ಒಂದು ಉಚ್ಚಾರಣೆಯನ್ನು ಬಳಸ್ಕೊಂಡು ನಾವು ಪದಗಳನ್ನು ಓದ್ತೀವಿ, ಹೌದಾ? ಈಗ ಹನಿ ಅನ್ನೋದರಲ್ಲಿ ನಾವು ಇದನ್ನು ಎಷ್ಟು ಸತಿ ಬಳಸ್ತೀವಿ? ಹ, ಅ ಅನ್ನೋದು ಒಂದು ಸರ್ತಿ ಬರುತ್ತೆ, ನಿ, ಇ ಅನ್ನೋದು ಒಂದು ಸತಿ ಬರುತ್ತೆ, ಅ ಮತ್ತು ಇ ಬರುತ್ತೆ. ಸೊ ಇಲ್ಲಿ ಎ ಮತ್ತು ಇ ಅನ್ನು ನಾವು ಬಳಸ್ತೀವಿ ಉಚ್ಚಾರಣೆಯಲ್ಲಿ. ಹಾಗಾಗಿ ಎರಡು ಸಿಲೆಬಲ್ ಇದೆ ಇದರಲ್ಲಿ ಅನ್ನೋದನ್ನು ನಾವು ಕಂಡುಹಿಡ್ಕೊಳ್ಬೋದು. ಓಕೆ, ಇದರಲ್ಲಿ ಎರಡು ಸಿಲೆಬಲ್ ಇದೆ. ಟ್ರೈ, I ಅನ್ನೋದು ಒಂದೇ ಸಿಲೆಬಲನ್ನು ನಾವು ಇಲ್ಲಿ ಯೂಸ್ ಮಾಡ್ತೀವಿ. ಸೊ ಇಲ್ಲಿ ಒಂದು ಸಿಲೆಬಲ್. ಮೆನಿ, ಮೇ ಒಂದು, ನಿ ಎರಡು. ಸೊ ಇಲ್ಲಿ ಎರಡು. ನೆಕ್ಸ್ಟ್ ಪ್ಲೆಂಟಿ, ಪ್ಲೆಂಟಿ ಅಂದರೆ ಪ್ಲೇ ಒಂದು, ಟಿ, ಸೊ ಎರಡು. ಓಕೆ, ಸೊ ಈಗ ನಾವು ಒಂದು ಪದವನ್ನು ಓದುವಾಗ ಸ್ವರಗಳನ್ನು ಎಷ್ಟು ಸರ್ತಿ ಬಳಸ್ತೀವಲ್ಲ, ಸೊ ಆ ರೀತಿ ನಾವು ಸಿಲೆಬಲ್ನ ಕೌಂಟ್ ಮಾಡಬೇಕು. ಓಕೆನಾ? ಸೊ ಈಗ ಹನಿ ಅನ್ನೋದರಲ್ಲಿ ಎರಡಿದೆ, ಎರಡು ಓವೆಲ್ ಸೌಂಡನ್ನು ನಾವು ಬಳಸ್ತೀವಿ. ಹ, ನಿ, ಎರಡು ಸಿಲೆಬಲ್ ಆಯಿತು. ಟ್ರೈ, ಇಲ್ಲಿ ಐ ಅನ್ನೋ ಒಂದೇ ಒಂದು ಸಿಲೆಬಲ್ನ ನಾವು ಯೂಸ್ ಮಾಡ್ತೀವಿ, ಸೊ ಒಂದು ಸಿಲೆಬಲ್. ಮೆನಿ ಎರಡು ಸಿಲೆಬಲ್, ಮೇ ನಿ ಎರಡಾಯ್ತಾ. ಪ್ಲೆಂಟಿ, ಪ್ಲೇ ಒಂದು, ಟಿ ಎರಡು, ಪ್ಲೆಂಟಿ. ಓಕೆ, ಸೊ ಇಲ್ಲಿ ನಿಮಗೆ ಸಿಂಗಲ್ ಸಿಲೆಬಲ್ ಅಂದರೆ ಒಂದೇ ಸಿಲೆಬಲ್ ಇರುವಂತಹ ಪದ ಯಾವುದಾಯಿತು? ಟ್ರೈ ಆಯ್ತಲ್ವಾ? ಸೊ ಇದು ಟ್ರೈ ಅನ್ನೋದು ಒಂದು ಸಿಲೆಬಲ್ ಇದೆ, ನಮ್ಮ ಆನ್ಸರ್ ಕೂಡ ಟ್ರೈ ಆಗುತ್ತೆ, ಯಾಕಂದರೆ ಒಂದೇ ಸಿಲೆಬಲ್ ಇದೆ. ಸೊ ಅವ್ರು ಕೇಳಿರೋದು ಸಿಂಗಲ್ ಸಿಲೆಬಲ್, ಇನ್ನು ಉಳಿದವು ಎಲ್ಲವೂ ಕೂಡ ಡಬಲ್ ಸಿಲೆಬಲ್ ಆಗ್ತವೆ. ಈಸಿಯಾಗಿ ನೀವು ಐಡೆಂಟಿಫೈ ಮಾಡ್ಬೋದು. ಓಕೆ, ಸೊ ಇದು ನಾವು ಸಿಲೆಬಲನ್ನು ಕಂಡುಹಿಡಿಯುವಂತಹ ಒಂದು ಪ್ರಕಾರ. ನಿಮಗೆ ಲಾಸ್ಟ್ ಟೈಮ್ ನಿಮಗೆ ಜಸ್ಟ್ ಪಾಸ್ ಮಾಡಿ ಹೇಳೋದನ್ನು ಇದು ಮಾಡಿದ್ದೆ, ಬಟ್ ಅದು ನಾವು ಎಲ್ಲಿ ಪಾಸ್ ಇದು ಮಾಡಿ ಯೂಸ್ ಮಾಡ್ಕೊಳ್ತೀವಿ ಅಂದರೆ ಓವೆಲ್ ಸೌಂಡ್ ಬಂದಾಗ, ಸ್ವರದ ಸೌಂಡ್ ಬಂದಾಗ ಅಲ್ಲಿ ನಮಗೆ ಉಚ್ಚಾರಣೆ ಎಷ್ಟು ಸತಿ ಕೌಂಟ್ ಆಗುತ್ತಲ್ವ, ಸೊ ಅದನ್ನು ನಾವು ಇಲ್ಲಿ ಲೆಕ್ಕ ಹಾಕಿ ಆನ್ಸರ್ನ ಫೈಂಡ್ ಔಟ್ ಮಾಡಬೇಕಾಗತ್ತೆ. ಓಕೆ, ಈಗ ನಿಮಗೆ ಇದು ಸಿಲೆಬಲ್ನ ಯಾವ ರೀತಿ ಕಂಡುಹಿಡಿಯೋದು ಅಂತ ಗೊತ್ತಾಯ್ತಲ್ವಾ. ನಮಗೆ ಈಗ ಸಿಂಗಲ್ ಸಿಲೆಬಲ್ ಅಂತ ಕೇಳಿರ್ಬೋದು, ನೆಕ್ಸ್ಟ್ ಟ್ರೈ ಸಿಲೆಬಲ್ ಅಂದರೆ ಮೂರು ಸಿಲೆಬಲ್ ಇರೋದು ಯಾವುದು ಅನ್ನೋದನ್ನು ಕೇಳ್ಬೋದು, ಅಥವಾ ಎರಡು ಸಿಲೆಬಲ್ ಇರುವಂತಹ ಪದ ಯಾವುದು ಅಂತಲೂ ಕೇಳ್ಬೋದು. ನೀವು ಅದನ್ನು ಉಚ್ಚಾರಣೆ ಮಾಡಿ ಅಲ್ಲಿ ಸ್ವರ ಎಷ್ಟು ಬರುತ್ತೆ ಅನ್ನೋದನ್ನು ನೋಡಿಕೊಂಡು ಸಿಲೆಬಲನ್ನು ಕೌಂಟ್ ಮಾಡಿ. ಓಕೆ, ನನಗೆ ಗೊತ್ತಿರೋ ಪ್ರಕಾರ ಸಿಲೆಬಲನ್ನು ಕನ್ನಡದಲ್ಲಿ ಯಾರು ಇಷ್ಟು ಈಸಿಯಾಗಿ ಇಷ್ಟು ಸುಲಭವಾಗಿ ಹೇಳ್ಕೊಟ್ಟಿರುವಂತಹ ಒಂದು ವಿಡಿಯೋವನ್ನು ನಾನು ನೋಡಿಲ್ಲ. ಖುಷಿಯಾಗುತ್ತೆ ನಮ್ಮ ಚಾನಲ್ ಮೂಲಕ ನಿಮಗೆ ಇದನ್ನು ಹೇಳ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನಿಮಗಿದು ಅರ್ಥ ಆಗಿ ನಿಮಗೆ ಇದರಿಂದ ಒಂದು ಅಂಕ ಬಂದರೆ ಅಲ್ಲಿಗೆ ನಾನು ಮಾಡಿರುವಂತಹ ಒಂದು ಪ್ರಯತ್ನ ಸಾರ್ಥಕ ಅಂದ್ಕೊಳ್ತೀನಿ. ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋಣ. ಆರನೇ ಪ್ರಶ್ನೆ, he is famous doctor. He is famous doctor. The right question tag for the above statement is. Okay, ತುಂಬ ಸುಲಭವಾಗಿರುವಂತಹ ಪ್ರಶ್ನೆ. ಈ ರೀತಿ ಪ್ರಶ್ನೆಯನ್ನು ಕೊಟ್ಟಾಗ ನೀವು ಬೇರೆ ಏನನ್ನೂ ನೋಡಬಾರ್ದು. ಇಲ್ಲಿ ಏನಿದೆ, ಪ್ರೊನೌನ್ ಯಾವುದಿದೆ, ಹಿ ಅಂತ ಇದೆ. ಸೊ ಇಲ್ಲಿ ಹೆಲ್ಪಿಂಗ್ ವರ್ಬ್ is ಇದೆ. ಸೊ ಇದಿಷ್ಟನ್ನು ನೋಡಿಕೊಂಡು ನೀವು ಈಸಿಯಾಗಿ ಕ್ವಶನ್ ಟ್ಯಾಗನ್ನು ಆ್ಯಡ್ ಮಾಡ್ಬೋದು. ಈಸ್ ಇದ್ದರೆ ಅದರ ಒಂದು ನೆಗೆಟಿವ್ ಫಾರ್ಮ್ ಯಾವುದಾಗುತ್ತೆ, ಈಸಂಟ್ ಆಗುತ್ತೆ. ಹಿ ಅನ್ನೋದನ್ನು ಸೇಮ್ ಆ್ಯಸ್ it is ಹಾಗೆ ಬರೆಯೋದು. Okay, isn't he. So ಇಲ್ಲಿ ನಮಗೆ ಯಾವ ಕ್ವಶನ್ ಟ್ಯಾಗ್ ಬರುತ್ತೆ ಮುಂದೆ, ಇಸಂಟ್ he. Okay, so ನಿಮಗೆ ಆನ್ಸರ್ ಸಿಕ್ತಲ್ವಾ? ಇಸಂಟ್ ಹಿ ಎಲ್ಲಿದೆ? ನಮಗೆ ಆಪ್ಷನ್ 3 ಯಲ್ಲಿದೆ. ಓಕೆ, ಸೊ ಇದನ್ನ ನೀವು ಒಂದ್ಸರ್ತಿ ಪೂರ್ತಿ ವಾಕ್ಯವನ್ನು ಓದಿ. He is famous doctor isn't he ಅನ್ನೋದು ಒಂದು ಕರೆಕ್ಟಾಗಿರುವಂತಹ ಕ್ವಶನ್ ಟ್ಯಾಗ್. ಓಕೆ, ಸೊ ಈಗ ಕ್ವಶನ್ ಟ್ಯಾಗಿಗೆ ಟೇಲ್ ಕ್ವಶನ್ಸ್ ಅಂತ ಕೂಡ ಕರೀತಾರೆ. ನೀವು ಕ್ವಶನ್ ಟ್ಯಾಗ್ ಬದಲಿಗೆ ನಿಮಗೆ ಟೇಲ್ ಕ್ವಶನ್ ಅಂತ ಏನಾದರೂ ಬಂತು ಅಂದರೆ ಕನ್ಫ್ಯೂಸ್ ಆಗಂಗಿಲ್ಲ, ಅದು ಕೂಡ ಕ್ವಶನ್ ಟ್ಯಾಗ್ ಅನ್ನೋದನ್ನು ನೀವು ತಿಳ್ಕೊಂಡಿರಬೇಕು. ಓಕೆ, ಸೊ ಈಗ ನೆಕ್ಸ್ಟ್ ಏಳನೇ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ, choose the correct spelling. Okay, ಇಲ್ಲಿ ಏನಿದೆ options? Assessment, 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 assessment ಅಂತ ಇದೆ. ಓಕೆ, ಉಚ್ಚಾರಣೆಯಲ್ಲಿ ವ್ಯತ್ಯಾಸ ಆಗಲ್ಲ, ಏನು ಸ್ಪೆಲ್ಲಿಂಗ್ ಯಾವ್ದು ಕರೆಕ್ಟ್ ಅಂತ ನಮ್ಗೆ ಕೇಳಿರೋದು. ಇಲ್ಲಿ ಸರಿಯಾದಂತಹ ಸ್ಪೆಲ್ಲಿಂಗ್ ಯಾವುದು? ಅಸೆಸ್ಮೆಂಟ್. ಅಸೆಸ್ಮೆಂಟ್ ಅನ್ನೋದರ ಒಂದು ಸರಿಯಾದಂತಹ ಸ್ಪೆಲ್ಲಿಂಗ್ ಯಾವುದು ಅನ್ನೋದನ್ನು ಕೇಳಿರ್ತಾರೆ. So correct spelling ASSESSMENT, assessment. Okay, so ಈಗ ನಮಗೆ ಇದಕ್ಕೆ ಏನೋ ಎಕ್ಸ್ಪ್ಲನೇಷನ್ ಇರೋದಿಲ್ಲ, ನೀವು ಇದನ್ನು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ಪರ್ಫೆಕ್ಟ್ ಆಗ್ತಾ ಹೋಗ್ತೀರಾ. ಸೊ ಇಂಗ್ಲೀಷ್ ಓದುವಾಗ ಸ್ಪೆಲ್ಲಿಂಗನ್ನು ಗಮನಿಸ್ಕೊಂಡು ಓದ್ತಾ ಹೋಗಿ, ಅದರ ಮೇಲೆ ಒಂದು ಅಂಕದ ಪ್ರಶ್ನೆ ಇರುತ್ತೆ. ಓಕೆನಾ? ಸೊ ಈಗ ಕಳೆದ ಬಾರಿ ಕೂಡ ಇದೇ ರೀತಿ ಒಂದು ಪ್ರಶ್ನೆ ಇತ್ತು, ಈ ಬಾರಿ ಕೂಡ ಇದೆ. ಈ ಒಂದು ಕ್ವಶನ್ ಪೇಪರಲ್ಲಿ ಇದೆ ಅಂದರೆ ನೆಕ್ಸ್ಟ್ ನಮಗೀಗ ಮುಂದೆ ನಡೆಯುವಂತಹ ಪರೀಕ್ಷೆಯಲ್ಲಿ ಕೂಡ ನಮಗೆ ಕೇಳ್ತಾರೆ ಅನ್ನುವಂತಹ ಒಂದು ದೃಷ್ಟಿಯನ್ನು ಇಟ್ಕೊಂಡು ಸಾಕಷ್ಟು ಪದಗಳನ್ನು ನಾವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಸೊ ಆ ಒಂದು ಪ್ರಯತ್ನವನ್ನು ಮಾಡ್ತೀರಾ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ಎಂಟನೆಯ ಪ್ರಶ್ನೆ. ಎಂಟನೆಯ ಪ್ರಶ್ನೆ, cow's milk dash good for health. The correct auxiliary verb to be used here is option are, is, has, was. Okay, ಇಲ್ಲಿ ನಾವು ಸಾಕಷ್ಟು ಜನ ಕನ್ಫ್ಯೂಸ್ ಆಗೋದು ಏನು ಅಂದರೆ ಕೌಸ್ ಅನ್ನೋದಷ್ಟೇ ನೋಡ್ಬಿಡ್ತೀವಿ. ಸೊ ಕೌಸ್ ಏನಿದೆ, ಪ್ಲೂರಲ್ ಇದೆ, ನಾವು ಆರನ್ನು ಯೂಸ್ ಮಾಡಿಬಿಡ್ಬೇಕು ಅಂತ ಅಂದ್ಕೊಳ್ತೀವಿ, ಬಟ್ ಅದು ತಪ್ಪು. ಓಕೆ, ನಮ್ಗೆ ಕನ್ಫ್ಯೂಸ್ ಆಗೋದಕ್ಕೆ ಈ ರೀತಿ ಕೊಟ್ಟಿರ್ತಾರೆ. ಇಲ್ಲಿ ನೋಡಿ, milk is good for health, milk is good for health. Okay, ಇಲ್ಲಿ ನಾವು ಈಸನ್ನೇ ಯೂಸ್ ಮಾಡಬೇಕು, ಯಾಕಂದರೆ milk is good for health ಇದು ಒಂದು ಯೂನಿವರ್ಸಲ್ ಟ್ರುತ್ತು, ಇದನ್ನು ನಾವು ಪ್ರಾವರ್ಬ್ ಆಗಿ ಯೂಸ್ ಮಾಡ್ತೀವಿ. ಓಕೆ, ಹಾಲು ಯಾವಾಗಲೂ ಕೂಡ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ಇವಾಗ ಮಾತ್ರ ಒಳ್ಳೆಯದು, ಮುಂಚೆ ಇರಲಿಲ್ಲ ಅಥವಾ ನಾಳೆ ಇರೋದಿಲ್ಲ, ಇದೆಲ್ಲ ಅಲ್ಲ ಅಲ್ವಾ. ಇದು milk is always good for health. Okay, so is ಅನ್ನೋದನ್ನು ನಾವು ಪ್ರಾವರ್ಬ್ಗಳಿದ್ದಾಗ ನಾವು ಈಸನ್ನೇ ಯೂಸ್ ಮಾಡಬೇಕು ಹೊರತು ವಾಸ್ ಆಗಲಿ ಹ್ಯಾಸ್ ಆಗಲಿ ಅದನ್ನೆಲ್ಲ ನಾವು ಬಳಕೆ ಮಾಡೋದಕ್ಕಾಗಲ್ಲ. Okay, so milk is good for health ಅನ್ನೋದು ಸರಿಯಾದಂತಹ ಒಂದು ಉತ್ತರ ಆಗುತ್ತೆ. ಆರ್ ಇಲ್ಲಿ ಪ್ಲೂರಲ್ ಇದೆ, ಕೌಸ್ ಅಂತ ನೀವು ಯೂಸ್ ಮಾಡಿದರೆ ಒಂದು ಅಂಕ ಹೋಗುತ್ತೆ. ಸೊ ನೋಡಿಕೊಂಡು ಆನ್ಸರ್ನ ಮಾಡಬೇಕು. Milk is good for health, cow's milk is good for health. So correct auxiliary verb ಯಾವುದಾಗುತ್ತೆ? Is ಆಗುತ್ತೆ. ಓಕೆ, ಸೊ ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಒಂಬತ್ತನೆಯ ಪ್ರಶ್ನೆ, Srirangapatna was the capital of Tipu Sultan. Choose the correct punctuation mark for the above. Option capital letter, full stop, question mark, comma ಅಂತ ಇದೆ. ಸೊ ಇಲ್ಲಿ Srirangapatna was the capital of Tipu Sultan ಅಂತ ಇದೆಯಲ್ಲ, ಇಲ್ಲಿ ಟಿಪ್ಪು ಅಂತ ಇದೆಯಲ್ಲ, ಈ ಟಿಪ್ಪು ಇದೆಯಲ್ಲ, ಈ ಟಿ ಏನಾಗಬೇಕಾಗಿತ್ತು? ಕ್ಯಾಪಿಟಲ್ ಆಗಬೇಕಾಗಿತ್ತು. ಓಕೆ, ಇಲ್ಲಿ ಟಿ ಕ್ಯಾಪಿಟಲ್ ಬರಬೇಕು. ಸೊ ನಮಗೆ ಕ್ಯಾಪಿಟಲ್ ಲೆಟರ್ ಅಂತ ಆಪ್ಷನ್ 1 ಕೊಟ್ಟಿದ್ದಾರೆ. ಸೊ ಸರಿಯಾದಂಥ ಉತ್ತರ ಆಪ್ಷನ್ 1, ಟಿ ಕ್ಯಾಪಿಟಲ್ ಆಗಬೇಕು, ಹಾಗಾಗಿ ಆಪ್ಷನ್ 1 ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಫುಲ್ ಸ್ಟಾಪ್ ಅವರೇ ಕೊಟ್ಟಿದ್ದಾರೆ, ಟಿಪ್ಪು ಸುಲ್ತಾನ್ ಆದಮೇಲೆ ಫುಲ್ ಸ್ಟಾಪ್ ಇದೆ, ಕ್ವೆಶನ್ ಮಾರ್ಕ್ ಎಲ್ಲೂ ಬರಲ್ಲ, ಕಾಮ ಕೂಡ ಎಲ್ಲೂ ಬರೋವಂಥದ್ದಲ್ಲ. ಓಕೆನಾ? ಸೊ ಈಗ ನಿಮಗಿದು ಕ್ಲಿಯರ್ ಆಗಿದೆ ಅಂತ ಭಾವಿಸ್ತೀನಿ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ, they write all the answers, the passive voice of the above sentence is ಅಂತ ಇದೆ. ಸೊ ಈಗ ಇಲ್ಲಿ ಕೊಟ್ಟಿರುವಂತಹ ಒಂದು ವಾಕ್ಯ ಏನಿದೆ ಇದು ಆ್ಯಕ್ಟಿವ್ ವಾಯ್ಸಲ್ಲಿರುತ್ತೆ. ನಾವು ಇದನ್ನು ಪ್ಯಾಸಿವ್ ವಾಯ್ಸ್ ಆಗಿ ಕನ್ವರ್ಟ್ ಮಾಡಿ ಅನಂತರ ಆನ್ಸರ್ನ ಫೈಂಡ್ ಔಟ್ ಮಾಡಬೇಕು. ಆಪ್ಷನ್ಸನ್ನು ಆಮೇಲೆ ನೋಡೋಣ. ಈಗ ಕೊಟ್ಟಿರುವಂಥದ್ದನ್ನು ಮೊದಲು ಸಾಲ್ವ್ ಮಾಡೋಣ. ಓಕೆ, ಈಗ ನಾನು ನಿಮಗೆ ಕಳೆದ ಒಂದು ಕ್ವಶನ್ ಸಾಲ್ವ್ ಮಾಡುವಾಗ ಹೇಳ್ಕೊಟ್ಟಿದ್ದೆ, ಈ ರೀತಿ ಆ್ಯಕ್ಟಿವ್ ವಾಯ್ಸ್ ಕೊಟ್ಟಾಗ ನಾವು ಮೊದಲು ಸಬ್ಜೆಕ್ಟ್ ಯಾವುದು, ವರ್ಬ್ ಯಾವುದು, ಆಬ್ಜೆಕ್ಟ್ ಯಾವುದು ಅಂತ ಫೈಂಡ್ ಔಟ್ ಮಾಡಬೇಕು. ಇಲ್ಲಿ ದೇ ಅನ್ನೋದು ಸಬ್ಜೆಕ್ಟ್ ಆಗುತ್ತೆ, ರೈಟ್ ಅನ್ನೋದು ವರ್ಬ್ ಆಗುತ್ತೆ, ಕ್ರಿಯಾಪದ, ಆಲ್ the answers ಅನ್ನೋದು ಆಬ್ಜೆಕ್ಟ್ ಆಗುತ್ತೆ. ಓಕೆ, ಈಗ ಆ್ಯಕ್ಟಿವ್ ವಾಯ್ಸಲ್ಲಿರೋದನ್ನು ನಾವು ಪ್ಯಾಸಿವ್ ವಾಯ್ಸ್ ಮಾಡಬೇಕಾದ್ರೆ ಆಬ್ಜೆಕ್ಟ್ ಏನಿರುತ್ತಲ್ಲ, ಆಲ್ the answers ಅನ್ನೋದು ಆಬ್ಜೆಕ್ಟ್ ಇದೆಯಲ್ಲ, ಇದು ಫಸ್ಟಿಗೆ ಬರುತ್ತೆ, ಇದು ಸಬ್ಜೆಕ್ಟ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಅದನ್ನು ಬರ್ಕೊಳ್ಳೋಣ ಇಲ್ಲಿ. Okay, all the answers. Okay, ಇಷ್ಟು ಬರ್ಕೊಂಡ್ರಾ? ಇದಾದಮೇಲೆ ಇಲ್ಲಿ ನೋಡಿ, ಈ ಆನ್ಸರ್ಸ್ ಅನ್ನೋದೇನಿದೆ ಇದು ಪ್ಲೂರಲ್ ಇದೆ, ಹೌದಾ? ಒಂದಕ್ಕಿಂತ ಜಾಸ್ತಿ ಇದೆ. ಸೊ ಇಲ್ಲಿ ನಾವು is use ಮಾಡೋಕ್ಕೆ ಬರಲ್ಲ, ಆರ್ ಅನ್ನೋದನ್ನು ಯೂಸ್ ಮಾಡಬೇಕು. ಯಾಕಂದರೆ ಕೊಟ್ಟಿರುವಂತಹ ಸೆಂಟೆನ್ಸ್ ಏನಿದೆ ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿದೆ. ಸೊ ಆರ್ ಅನ್ನೋದನ್ನು ಯೂಸ್ ಮಾಡೋಣ. ಇದಿಷ್ಟ ಆದಮೇಲೆ ಕ್ರಿಯಾಪದ ನೋಡ್ಕೋಬೇಕು. ಏನಿದೆ ಕ್ರಿಯಾಪದ, ವರ್ಬ್ ಏನಿದೆ, ರೈಟ್ ಇದೆ. ಈ ರೈಟಿನ ಥರ್ಡ್ ಫಾರ್ಮ್ ಏನು? ವರ್ಬಿನ third form write, wrote, written. Okay, so written ಅನ್ನೋದನ್ನು ಬರ್ಕೊಳ್ಳೋದು, ರಿಟನ್. ಆಮೇಲೆ ಯಾರಿಂದ ಅನ್ನೋದಕ್ಕೆ ಬರಿಬೇಕಲ್ವಾ? ಸೊ ಬೈ they ಇರುವ ಸಬ್ಜೆಕ್ಟ್ ಏನಾಗುತ್ತೆ, ದೆಮ್, ಅವರಿಂದ ಬರೆಯಲ್ಪಟ್ಟಿತು ಅನ್ನೋದು. Okay, them. All the answers are written by them ಅನ್ನೋದು ಒಂದು ಸರಿಯಾದಂಥ ಉತ್ತರ ಆಗುತ್ತೆ. ಸೊ ಈಗ ಇದನ್ನು ನೋಡ್ಕೊಳ್ಳಿ, ಇದು ಆಪ್ಷನ್ಸಲ್ಲಿ ಇದೆಯಾ ಅನ್ನೋದನ್ನು ನೋಡೋಣ. Okay, all the answers are written by them. So ಯಾವುದ್ರಲ್ಲಿದೆ ಇದು? ನಮಗೆ ಫಸ್ಟ್ನೇದೇನಿದೆ, ವೇರ್ ಇದೆ, ಇಲ್ಲಿ ವೇರ್ ಇದೆ. ಓಕೆ, ಇದು ಎಲಿಮಿನೇಟ್ ಆಯಿತು. Have been ಇದೆ, ಇದು ಎಲಿಮಿನೇಟ್ ಆಯಿತು. ಹ್ಯಾಡ್ ಬೀನ್ ಇದು ಎಲಿಮಿನೇಟ್ ಆಯಿತು. ಆರ್ ಇಲ್ಲಿದೆ ನೋಡಿ, ಇದು ನಮ್ಮ ಉತ್ತರ. ಓಕೆ, ಸೊ ಈಗ ನಾನು ಸಾಲ್ವ್ ಮಾಡಿರೋ ರೀತಿಯೇ ಆನ್ಸರ್ ಬಂದಿದೆ ಅಲ್ವಾ? All the answers are written by them. Okay, ಓಕೆನಾ? ಸೊ ನೀವು ಆಪ್ಷನ್ಸ್ ನೋಡೋದಕ್ಕಿಂತ ಮುಂಚೆನೇ ಫಸ್ಟು ಸಾಲ್ವ್ ಮಾಡಿಕೊಂಡು ಅದು ಇದೆಯಾ ಅನ್ನೋದನ್ನು ನೀವು ಆನ್ಸರ್ನ ಚೂಸ್ ಮಾಡಿದ್ರೆ ನಿಮ್ಮ ಆನ್ಸರ್ ಪರ್ಫೆಕ್ಟ್ ಆಗುತ್ತೆ. ನಿಮ್ಗೆ ಆಗಲೇ ಗೊತ್ತಾಗುತ್ತೆ ಇದು ಒಂದಕ್ಕೆ ಒಂದು ಅಂಕ ಬರುತ್ತೆ ಅನ್ನುವಂಥದ್ದು. ನಾವು ರೂಲ್ಸ್ನ ಕರೆಕ್ಟಾಗಿ ಫಾಲೋ ಮಾಡಬೇಕಾಗತ್ತೆ. ಓಕೆ, ಸೊ ಈಗ ಆ್ಯಕ್ಟಿವ್ ವಾಯ್ಸ್ ಪ್ಯಾಸಿವ್ ವಾಯ್ಸ್ ಮೇಲೆ ಒಂದು ಅಂಕ ಕೇಳ್ತಾರೆ ಅನ್ನೋದು ನಿಮಗೀಗ ಕನ್ಫರ್ಮ್ ಆಗಿರಬೇಕು. ಯಾಕಂದರೆ ಕಳೆದ ಬಾರಿ ಅಂದರೆ ಎಕ್ಸಾಮಿನೇಷನ್ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡುವಾಗಲೂ ಕೂಡ ಇತ್ತು, ಈಗಲೂ ಕೂಡ ಇದೆ ಅಲ್ವಾ? ಸೊ ಮುಂದೆನೂ ಕೂಡ ಇರುತ್ತೆ. ಓಕೆ, ಸೊ ಅದನ್ನು ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ಅಭ್ಯಾಸವನ್ನು ಮಾಡಿ. ಓಕೆನಾ? ಸೊ ಇವತ್ತು 10 ಪ್ರಶ್ನೋತ್ತರಗಳನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೆ. ಅದನ್ನ ನಿಮಗೆ ಕರೆಕ್ಟಾಗಿ ಅರ್ಥೈಸುವಂಥ ಒಂದು ಪ್ರಯತ್ನವನ್ನು ಕೂಡ ಮಾಡಿದ್ದೀನಿ.
ನಿಮಗೆ ಇದು ಇಷ್ಟು ಪ್ರಶ್ನೋತ್ತರಗಳು ಅರ್ಥ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಅನಿಸಿಕೆ ಏನೇ ಇದ್ದರೂ ಅದನ್ನು ತಿಳಿಸಿ. ನಾನು ತಿದ್ದುಕೊಳ್ಳುವಂತಹ ಒಂದು ಅಂಶಗಳಿದ್ದರೂ ಕೂಡ ಅದನ್ನು ನೀವು ತಿಳಿಸಿದರೆ ಅದನ್ನು ತಿದ್ದುಕೊಂಡು ಮುಂದಿನ ಒಂದು ಸೆಷನ್ನಲ್ಲಿ ಅದನ್ನು ಕ್ಲಿಯರ್ ಮಾಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಓಕೆ, ಸೊ ಈಗ ನಿಮ್ಮ ಒಂದು ಕಮೆಂಟ್ಸ್ಗಳ ನಿರೀಕ್ಷೆಯಲ್ಲಿ ಇವತ್ತಿನ ಈ ಸೆಷನನ್ನು ಇಲ್ಲಿಗೆ ಎಂಡ್ ಮಾಡೋಣ. ಮತ್ತು ಈ ಒಂದು ಸೆಷನ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಇದುವರೆಗೂ ಯಾರು ನಮ್ಮ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ. ಜೊತೆಗೆ ನಮ್ಮ ಇನ್ನೊಂದು ಚಾನಲ್ ಅಂದರೆ Navachethana for all competitive exams channel ಇದೆ. ಅಲ್ಲಿ ನಿಮಗೆ ಕನ್ನಡ ಪದಗಳ ಅರ್ಥದ ಒಂದು ಕ್ಲಾಸನ್ನು ಮಾಡ್ತಾ ಇದ್ದೀನಿ. ಅದು ನಿಮಗೆ GPSTR ಪತ್ರಿಕೆ 1 ಅಂದರೆ ಈಗ ಕನ್ನಡ 25 ಅಂಕಗಳಿಗಿರುತ್ತಲ್ವ, ಸೊ ಅದಕ್ಕೂ ಹೆಲ್ಪ್ ಆಗುತ್ತೆ. ಮತ್ತು ಪತ್ರಿಕೆ 3ಕ್ಕೂ ಕೂಡ ಹೆಲ್ಪ್ ಆಗೋ ರೀತಿಯಲ್ಲಿ ಪದಗಳ ಅರ್ಥವನ್ನು ಕ್ಲಾಸ್ ಮಾಡ್ತಾ ಇದ್ದೀನಿ. ಜೊತೆಗೆ ಅಲ್ಲೂ ಕೂಡ ಕೆಲವೊಂದಿಷ್ಟು ಇಂಗ್ಲೀಷ್ ಕ್ಲಾಸ್ಗಳನ್ನು ಕೂಡ ಮುಂದೆ ಅಪ್ಲೋಡ್ ಮಾಡಬೇಕು ಅನ್ನುವಂಥ ಒಂದು ನಿರೀಕ್ಷೆ ಇದೆ ನಂದು. ಸೊ ಅದನ್ನ ಮಾಡ್ತಾ ಹೋಗುವಂಥ ಪ್ರಯತ್ನ ಮಾಡ್ತೀನಿ. ಆ ಒಂದು ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಇಲ್ಲಿಗೆ ಮುಗಿಸೋಣ. Thank you all.